ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ರೈತರ ಜೀವನಾಡಿಯಾಗಿರುವ ಬಿ ಎಸ್ ಎಸ್ ಕೆ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ನಮ್ಮ ಜೊತೆ ಇರ್ತಕ್ಕಂಥ ವ್ಯಕ್ತಿ ಕೇಶವರಾವ್ ನರಸಿಂಹರಾವ್ ತಳಗಟ್ಕರ್ ಹಳ್ಳಿಖೇಡ್ ಬಿ ರವರಿದ್ದಾರೆ.
ಹಳ್ಳಿಖೇಡ.
ಅವರು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಪ್ರಥಮವಾಗಿ ಅಧಿಕಾರ ವಿಕೇಂದ್ರೀಕರಣ ಆಗಿರ್ತಕ್ಕಂತಹ ರಾಮಕೃಷ್ಣ ಹೆಗಡೆಯವರು ಸರ್ಕಾರ ನಂತರ ಬಂದಂಥ ಜಿಲ್ಲಾ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಕೂಡ ಮಾಡಿದರು. ಬಿ ಎಸ್ ಎಸ್ ಕೆ ನಿರ್ದೇಶಕರಾಗಿ ಕೆಲಸ ಮಾಡಿದರು, ಜಿಲ್ಲಾ ಪರಿಷತ್ ಕೆಲಸ ಮಾಡಿದರು, ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದರು. ಹಳ್ಳಿಖೇಡದಲ್ಲಿರ್ತಕ್ಕಂಥ ಒಂದು ಬಸವೇಶ್ವರ ಒಂದೇನು ವೃತ್ತ ಅದ, ಇವತ್ತು ರಾಜ್ಯದಲ್ಲಿ ಎಲ್ಲೂ ಇಲ್ಲ ಅಷ್ಟು ದೊಡ್ಡದಾಗಿರ್ತಕ್ಕಂಥ ವೃತ್ತ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಿಡ್ಕೊಂಡು ಎಲ್ಲ ಸಾಮಾಜಿಕ ಕಾರ್ಯಕ್ರಮ ಮಾಡಿರ್ತ ವ್ಯಕ್ತಿ ಕೇಶವರಾವ್ ನರಸಿಂಹರಾವ್ ತಳಗಟ್ಕರ್ ನಮ್ಮ ಜೊತೆ ಇದ್ದಾರೆ. ಈ ಬಿ ಎಸ್ ಎಸ್ ಕೆ ಉಳಿಬೇಕಾದ್ರೆ ಏನು ಮಾಡಬೇಕಾಗಿತ್ತಂಥ ಒಂದು ಸಮಸ್ಯೆ ಸರ್?
ಈಗಾಗಲೇ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬ್ಯಾಂಕಿನವರ ಅಧಿಕಾರದಲ್ಲಿ ಜಪ್ತಿ ಮಾಡಲಾಗಿದೆ. ಆದರೆ ಇವತ್ತು ನಮ್ಮ ಜನರ ಸ್ನೇಹಿ ಸರ್ಕಾರ, ರೈತರ ಸ್ನೇಹಿ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇದೆ. ಬೀದರ್ ಜಿಲ್ಲೆಯಲ್ಲಿ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಇದ್ದಾರೆ ಮತ್ತು ರಾಜಶೇಖರ್ ಪಾಟೀಲ್ ಏನಪ್ಪ ಅಂದ್ರೆ ಒಳ್ಳೆಯ ಲೀಡರ್ ಇದ್ದಾರೆ. ಆದರೆ ಇವತ್ತು ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಕ್ಕಿಂತ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಒಂದು ಜೀವ, ಒಂದು ರೈತರ ಜೀವನಾಡಿ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆ. ಇವತ್ತು ಅದರ ಮೇಲೆ ಅನೇಕ ವಿಶ್ವಾಸಗಳನ್ನು ಇಟ್ಟು ಜನರು ಕಬ್ಬು ಕೊಡ್ತಿರು. ಇವತ್ತು ಅದು ಹೋದ ಮೇಲೆ, ಬಂದಾದ ಮೇಲೆ ಎಲ್ಲ ರೈತರು ಅನೇಕ ಸಾವಿರಾರು ಜನರು ಏನಪ್ಪ ಅಂದ್ರೆ ಇವತ್ತು ರೈತರು ಅವ್ರೇನಪ್ಪ ಅನಾಥ ಆಗಿದ್ದ ಪರಿಸ್ಥಿತಿ ಬಂದದ. ಇವತ್ತು ಸರ್ಕಾರದಲ್ಲಿ ಇವತ್ತು ಶಿವಾನಂದ ಪಾಟೀಲ್ರಾಗಲಿ, ರಾಜಶೇಖರ್ ಪಾಟೀಲ್ರಾಗಲಿ, ಇವತ್ತೇನಪ್ಪ ಅಂತಂದರೆ ಬಿ ಈಶ್ವರ್ ಖಂಡ್ರೆ ಅವರಾಗಲಿ, ಎಲ್ಲರೂ ಕೂಡ ಏನಪ್ಪ ಅಂತಂದರೆ ಈ ಒಂದು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಸುಮಾರು ವರ್ಷ ಲೀಸ್ ಕೊಟ್ಟು ಅದು ಒಂದು ತಿಂಗಳಿಗೆ ಏನಪ್ಪ ಅಂದ್ರೆ ಡೈಲಿ ಹದಿನೈದು ಸಾವಿರ ಕೆಪಾಸಿಟಿದು ಒಂದು ವೇಳೆಗೆ ಏನಪ್ಪ ಅಂದ್ರೆ ಕಾರ್ಖಾನೆ ಚಾಲೂ ಮಾಡಿದ್ರೆ ಇವತ್ತು ಇಡೀ ಬೀದರ್ ಜಿಲ್ಲಾ ಏನಪ್ಪ ಅಂದ್ರೆ ಒಳ್ಳೆಯ ಅಭಿವೃದ್ಧಿ ಮಾಡಿದಪ್ಲೆ ಆಗ್ತದೆ. ಯಾಕಂದ್ರೆ ಹಿಂದೆ ಏನದಂದ್ರೆ ಖೇಣಿಯವರಾಗಲಿ, ಭೀಮಣ್ಣ ಖಂಡ್ರೆ ಅವರಾಗಲಿ, ಬಸವರಾಜ್ ಪಾಟೀಲ್ ಅವರಾಗಲಿ, ಏನಪ್ಪ ಅಂದ್ರೆ ಕುಸ್ನೂರವರಾಗಲಿ, ಈ ಬ್ಯಾಂಕ್ ಡಿ ಸಿ ಬ್ಯಾಂಕ್ ಮತ್ತೇನಪ್ಪ ಅಂದ್ರೆ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯಿಂದ ಈ ಬೀದರ್ ಜಿಲ್ಲಾ ಹಿಂದುಳಿದ ಜಿಲ್ಲಾ ಅಂತ ಹೇಳಿ ಹೋಗ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ನಮ್ಮ ಬಿ ಎಸ್ ಎಸ್. ಇವತ್ತು ಅದು ಹೋದ ಮೇಲೆ ಇವತ್ತು ಬ್ಯಾಂಕಿನ ಪರಿಸ್ಥಿತಿ ಖರಾಬ್ ಆಗತ್ತೆ. ಇವತ್ತೇನಪ್ಪ ಅಂತಂದರೆ ಬೀದರ್ ಸಹಕಾರ ಸಕ್ಕರೆ ಅನೇಕ ಸಾವಿರಾರು ಇವತ್ತೇನಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಕಾರ್ಮಿಕರು ರೋಡಿಗೆ ಬಂದಾರ, ರೈತರು ಇವತ್ತೇನಪ್ಪ ಅಂದ್ರೆ ರೋಡಿಗೆ ಬಂದಿದ್ದಾರೆ ಅಂತ ಪರಿಸ್ಥಿತಿ ಅದ.
ಕೋಟಿಗಳು
ಅದಕ್ಕೆ ಏನೇ ಮಾಡಲಿ ಕೆಲಸ, ಎಲ್ಲ ಕೆಲಸ ಬದಿಗೊಟ್ಟು ಈಶ್ವರ್ ಖಂಡ್ರೆ ಅವ್ರು ಏನಪ್ಪ ಅಂದ್ರೆ ಅದು ಕಾರ್ಖಾನೆ ಚಾಲೂ ಮಾಡ್ಲಿಕ್ಕೆ ಮುತುವರ್ಜಿ ವಹಿಸಿ ಬರುವ ಸೀಸನ್ ಅಂತನ ಏನಪ್ಪ ಅಂದ್ರೆ ಅದು ಯಾರಿಗಾದರೂ ಲೀಸ್ ಕೊಟ್ಟು ಮುಖ್ಯಮಂತ್ರಿಯವರಿಗೆ ಹೋಗಿ ಸಹಕಾರ ಮಂತ್ರಿಗೆ ಅಪೆಕ್ಸ್ ಬ್ಯಾಂಕ್ ಎಲ್ಲ ಕೂಡಿ ಏನಪ್ಪ ಅಂದ್ರೆ ಬಡ್ಡಿ ಇಲ್ಲದ ಪ್ಲೇನ್ ಅಂತಂದ್ರೆ ರೊಕ್ಕ ತಗೊಲಿಕ್ಕೆ ಹಚ್ಚಿ ಮಾಫ್ ಮಾಡಿ ಅದು ಸರ್ಕಾರ ಕೊಡ್ತದೋ ಅಥವಾ ಬ್ಯಾಂಕ್ ಬಿಡ್ತದೋ ಅದು ತಯಾರು ಮಾಡಿ ಏನಪ್ಪ ಅಂದ್ರೆ ಲೀಸ್ ಕೊಟ್ಟು ಈ ಒಂದು ಹದಿನೈದು ಇಪ್ಪತ್ತು ಲಕ್ಷ ಇವತ್ತೇನಾದ್ರು ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ಟನ್ ಕಬ್ಬು ನಮ್ಮ ನಾವು ಬೆಳಿತೀವಿ. ಆದರೆ ಇವತ್ತು ಅದು ಹೋದ ಮೇಲೆ ಏನಪ್ಪ ಅಂದ್ರೆ ಅನೇಕ ಜನ ಅನಾಥ ಆಗಿದ್ದಾರೆ, ಕಬ್ಬು ಹೋಗ್ತದೋ ಇಲ್ಲೋ ಅನ್ನತಕ್ಕಂಥದ್ದು. ನಾವಿದ್ದಾಗ ಶುಗರ್ ಫ್ಯಾಕ್ಟ್ರಿದಾಗ ಈಶ್ವರ್ ಖಂಡ್ರೆ ಅವರು ಇದ್ದಾಗ ಆವಾಗ ಎಲ್ಲರ ಲೇಬರಿಗೆ ಏನದಂದ್ರೆ ಒಂದು ಸಾವಿರ ರೂಪಾಯಿ ಐದುನೂರು ರೂಪಾಯಿ ಖುಷಿ ಅಂತ ಕೊಡ್ತಿದ್ದೆವು. ಇವತ್ತು ಹತ್ತು ಸಾವಿರ ಇಪ್ಪಿಪ್ಪತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಲೇಬರಿಗೆ ಕೊಡತಕ್ಕಂಥ ಪರಿಸ್ಥಿತಿ ಬಂದರೂ ಕಬ್ಬು ಹೋಗ್ತದೋ ಹೋಗಲ್ಲ ಅಂತಕ್ಕಂಥ ಪರಿಸ್ಥಿತಿ ಅದ.
ನಾನು ಬಿ ಎಸ್ ಎಸ್ ಕೆ ಮೊದಲು ಎಷ್ಟು ನುರಿತಾ ಇತ್ತು ದಿನಕ್ಕೆ?
ಅಂದ್ರೆ ರೈತರ ಪರಿಸ್ಥಿತಿ ಫಾಸಿ ಹಾಕೊಳ್ತಕ್ಕಂಥ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಾರ. ಒಂದು ವೇಳಕ್ಕೆ ರೈತರಿಗೆ ಉಳಿಬೇಕು, ಬೀದರ್ ಜಿಲ್ಲಾದಾಗ ಎಲ್ಲರೂ ಸುಖವಾಗಿ ಬೆಳಿಬೇಕು. ಅದು ಬೆಳೆದ್ರೆ ಇವತ್ತು ಬಿಸ್ನೆಸ್, ಇವತ್ತು ಪ್ರತಿಯೊಂದು ಕೆಲಸದಲ್ಲಿ ಏನಪ್ಪ ಅಂತಂದ್ರೆ ಆರ್ಥಿಕವಾಗಿ ಎಲ್ಲ ಜನ ಮುಂದೆ ಬರಬೇಕಾದ್ರೆ ನಮ್ಮ ಬಿ ಎಸ್ ಎಸ್ ಕೆ ಭಾಳ ಅವಶ್ಯಕತೆ ಅದ. ಅದಕ್ಕೆ ನಾವು ಈಶ್ವರ್ ಖಂಡ್ರೆವ್ರಿಗೆ ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ಅವ್ರು ಬಿ ಜೆ ಪಿದವ್ರು ಎಮ್ ಎಲ್ ಎ ಇರಲಿ ಅಥವಾ ಕಾಂಗ್ರೆಸ್ ನಮ್ದು ಎಲ್ಲರೂ ಲೀಡರ್ ಇದ್ದವರಾಗಲಿ ಎಲ್ಲರೂ ಕೂಡಿ ಒಂದು ಬೀದರ್ ಜಿಲ್ಲೆ ಸಹಕಾರ ಸಕ್ಕರೆ ಕಾರ್ಖಾನೆ ಈ ಬರುವ ಆರು ತಿಂಗಳಿನಲ್ಲಿ ಮಾಡಲ್ದೋದ್ರೆ ನಾವು ರೈತರೇನಪ್ಪ ಅಂತಂದ್ರೆ ಅದು ಪಕ್ಷಾತೀತ ಬಿಟ್ಟು ನಾವೇನಪ್ಪ ಅಂದ್ರೆ ಇವತ್ತು ಸಾವಿರಾರು ಮಂದಿ ಇಲ್ಲ ಆತ್ಮಹತ್ಯೆಗೆ ಶರಣರಾಗ್ತೀವಿ, ಇಲ್ಲ ಅಂದ್ರೆ ಏನಪ್ಪ ಅಂದ್ರೆ ಫ್ಯಾಕ್ಟ್ರಿಯರ ಚಾಲೂ ಮಾಡ್ಬೇಕಂತೇಳಿ ನಾವು ಧರಣಿ ಮಾಡ್ಲಿಕ್ಕೆ ಏನಪ್ಪ ಅಂತಂದ್ರೆ ಇವತ್ತೇನಪ್ಪ ಅಂದ್ರೆ ಕ್ರಮ ತಗೊಳ್ಬೇಕಾಗ್ತದ. ನಮ್ಮವ್ರು ಯಾರ ನಮಗೆ ಮಾಡ್ತಾರಂತಕ್ಕಂಥ ನಮ್ಮ ವಿಶ್ವಾಸದ, ಅದನ್ನು ಮಾಡ್ಬೇಕಂತೇಳಿ ಇನ್ನೊಮ್ಮೆ ನಮ್ಮ ಜಿಲ್ಲಾ ಆಡಳಿತಕ್ಕೆ ನಮ್ದೇನಪ್ಪ ಅಂದ್ರೆ ಉಸ್ತುವಾರಿ ಮಂತ್ರಿಗೆ, ಎಲ್ಲ ಎಮ್ ಎಲ್ ಅವರಿಗೆ, ಮಾಜಿ ಮಂತ್ರಿಗಳಿಗೆ, ಎಲ್ಲರಿಗೇನಪ್ಪ ಇರ್ತಕ್ಕಂಥ ಹಾಲಿ ಏನಪ್ಪ ಅಂದ್ರೆ ಇರ್ತಕ್ಕಂಥ ಎಮ್ ಯಾವುದೇ ಪಕ್ಷದ ಇರಲಿ ಪಕ್ಷಾತೀತ ಬಿಟ್ಟು ಎಲ್ಲ ಎಮ್ ಎಮ್ ಎಲ್ ಎ ಸಾಹೇಬ್ರಿಗೆ ಏನಪ್ಪ ಅಂದ್ರೆ ನಾವು ಕೇಳ್ಕೊಂಡು ಅದು ಒಂದು ಕೆಲಸ ಮಾಡ್ತಾರಂಥೇಳಿ ನನಗೆ ನಮಗೆ ಗೊತ್ತೇನಪ್ಪ ಅಂದ್ರೆ ಈ ಒಂದು ಪತ್ರಿಕೆ ಮುಖಾಂತರ ಧರ್ಮಾಪುರ ಅವ್ರು ಬಂದು ನಮ್ಮನ್ನು ಕೇಳೇನಪ್ಪ ಅಂದ್ರೆ ಇದು ಮಾಡಿ ಸರ್ಕಾರ ಕಿವಿಗೆ ಹೋಗಬೇಕು, ಅದು ಉಸ್ತುವಾರಿ ಮಂತ್ರಿತನ ಮುಟ್ಟಬೇಕನ್ನತಕ್ಕಂಥ ಒಂದೇನಪ್ಪ ಅಂದ್ರೆ ವ್ಯವಸ್ಥಿತವಾಗಿ ಪ್ರಚಾರ ಮಾಡಿ ಇದಕ್ಕೆ ಮಾಡ್ಲಿಕ್ಕೆ ಅನುಕೂಲ ಮಾಡಿದ್ರೆ ಆ ದೇವ್ರೇನಪ್ಪ ಅಂತಂದ್ರೆ ಒಂದು ಬೀದರ್ ಜಿಲ್ಲೆ ನಾಡಿ ತಯಾರು ಮಾಡಿ ಏನಪ್ಪ ಅಂದ್ರೆ ಉಳಿಸ್ತಾರಂತಕ್ಕಂಥ ಮಾತಿಗೆ ಹೇಳಿ ನಾನು ನಾನು ಕೇಶವರ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ನಮಸ್ಕಾರ, ಧನ್ಯವಾದ.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಇದೀಗ ಕರ್ನಾಟಕ ರಾಜ್ಯ ಬೀದರ್ ಜಿಲ್ಲಾ ಕೇಂದ್ರ ಬೀದರ್ ಭಾಲ್ಕಿ ರಸ್ತೆ ಚೌಳಿ ಗಣೇಶ್ವರ ಅವಧೂತ್ ಮಹಾರಾಜರ ದ್ವಾರದ ಒಳಗಡೆ ಇರತಕ್ಕಂಥ ಸ್ಥಾನದಲ್ಲಿ ವಾಟರ್ ಬೇಸ್ ಪೇಂಟ್ ನೂತನವಾಗಿರ್ತಕ್ಕಂತಹ ಪಿಕಪ್ ಗ್ಲೋಬಲ್ ಪೇಂಟ್ ಬಂದಿದೆ ನಿಮಗಾಗಿ. ಒಮ್ಮೆ ಭೇಟಿ ಕೊಡಿ. ಹಜನಾಳ್ ಸಕ್ರಪ್ನೋರ್ ಕುಟುಂಬ, ಬೀದರ್.
ಇವತ್ತಿನ ಈ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.